ನೀನ್ ನಿಲ್ಲಲೇಬೇಕಪ್ಪ ಅಂತ ಫಸ್ಟ್ ಫೋನ್ ಮಾಡಿ ಹೇಳಿದ್ ನನಗೆ. ಅಂದ್ರೆ ಓಟ್ ಹಾಕ್ತಾರೆ ಹಾಕಲ್ಲ ಅಂತ ಅದಕ್ಕಲ್ಲ, ಅವ್ರ ಮಾತೇ ನಿಜ ಆಗೋಯ್ತು ಲಾಸ್ಟ್ಗೆ. ಗೆದ್ದಿದ್ದಾರೆ ನಮ್ಮ ರಘುಪತಿ ರೆಡ್ಡಿ ಅವರು. ಬಡವರೇ ಹಾಲ್ ಹಾಕೋರು, ಶ್ರೀಮಂತರು ಯಾರು ಹೆಚ್ಚಿಗೆ ಹಾಲ್ ಹಾಕೋಕ್ ಹೋಗಲ್ಲ.
ಸಾಮಾನ್ಯ ಸಭೆಯ ಕಾರ್ಯಕ್ರಮದ ಆಡಿಟ್ ವರದಿಯನ್ನು ಕಾರ್ಯದರ್ಶಿ ಪರವಾಗಿ ಮಂಡಿಸ್ತಾ ಇದ್ದೀನಿ. ಹಾಲು ಖರೀದಿ ಮೂವತ್ತೈದು ಲಕ್ಷ ನಲವತ್ತೈದು ಸಾವಿರದ ಏಳ್ನೂರ ಎಪ್ಪತ್ತೊಂದು ರೂಪಾಯಿ. ಒಕ್ಕೂಟದಿಂದ ಹಾಲು ಮಾರಾಟ ಮೂವತ್ತೊಂಬತ್ತು ಲಕ್ಷ ಐವತ್ತೆರಡು ಸಾವಿರದ ಒಂಬೈನೂರ ಹನ್ನೊಂದು ರೂಪಾಯಿ. ಸ್ಯಾಂಪಲ್ ಹಾಲು ಮಾರಾಟ ಐವತ್ತೊಂದು ಸಾವಿರದ ನೂರ ಎಪ್ಪತ್ತೇಳು ರೂಪಾಯಿ. ಸ್ಥಳೀಯ ಹಾಲು ಮಾರಾಟ ಎಂಟು ಸಾವಿರ. ಉತ್ಪಾದಕರಿಗೆ ಬಟವಾಡೆ ಮೂವತ್ತೆಂಟು ಲಕ್ಷ ಹನ್ನೆರಡು ಸಾವಿರದ ಎಂಟುನೂರ ಎಪ್ಪತ್ತೊಂದು ರೂಪಾಯಿ. ಇನ್ನು ಇಷ್ಟೆಲ್ಲ ವ್ಯವಹಾರ ಬಿಟ್ಟು ಈ ವರ್ಷದ ಒಟ್ಟು ವ್ಯಾಪಾರ ಲಾಭ ಮೂರು ಲಕ್ಷ ಎಪ್ಪತ್ತೊಂಬತ್ತು ಸಾವಿರದ ಇನ್ನೂರ ಎಂಬತ್ತಾರು ರೂಪಾಯಿ. ಇದರಲ್ಲಿ ಖರ್ಚುಗಳು: ವೇತನ ಎರಡು ಲಕ್ಷ ನಲವತ್ತು ಸಾವಿರ, ಪ್ರಯಾಣ ಭತ್ಯೆ ಮೂರುವರೆ ಸಾವಿರ, ಸ್ಟೇಷನರಿ ಹನ್ನೊಂದು ಸಾವಿರ, ಆಡಿಟ್ ವರದಿ ಹನ್ನೆರಡು ಸಾವಿರ, ಪೂಜೆ ಐದು ಸಾವಿರ, ಸಭೆ ಹತ್ತು ಸಾವಿರ, ಫುಡ್ ಲೈಸೆನ್ಸ್ ಎರಡು ಸಾವಿರ, ರಿಪೇರಿ ಐದು ಸಾವಿರ. ಒಟ್ಟು ಖರ್ಚುಗಳು ಬಂದ್ಬಿಟ್ಟು ಈ ವರ್ಷದ ನಿವ್ವಳ ಲಾಭ ಎಪ್ಪತ್ತೆಂಟು ಸಾವಿರ. ಇದು ಈ ವರ್ಷದ ಆಡಿಟ್ ವರದಿ. ಇದನ್ನೇನಾದ್ರೂ ಡೌಟ್ ಇದ್ರೆ ಕೇಳ್ಬೇಕಂತ ಕೇಳ್ಕೊತಾ.
ನಮ್ಮ ಕೆ ಜಿ ಲಕ್ಷ್ಮೀಸಾಗರ ಹಾಲು ಉತ್ಪಾದಕರ ಸಹಕಾರ ಸಂಘದ ವಾರ್ಷಿಕ ಮಹಾಸಭೆಯನ್ನ ಇವತ್ತಿನ ದಿನ ಹಮ್ಮಿಕೊಂಡಿದ್ದು, ಈ ಒಂದು ಸಭೆಗೆ ನನ್ನನ್ನ ಆಹ್ವಾನ ಮಾಡಿದ್ದಕ್ಕೆ ಎಲ್ರಿಗೂ ವಂದಿಸ್ತಾ, ನಮ್ಮ ಈ ಒಂದು ಡೈರಿಯ ಅಧ್ಯಕ್ಷರಾದಂತ ನಮ್ಮ ಆತ್ಮೀಯರು ನಮ್ಮ ಪೆದ್ದಪ್ಪಣ್ಣವರು ಮೊಟ್ಟ ಮೊದಲಿಗೆ ಈ ಎರಡು ಡೈರಿ ಆದಾಗ, ಎರಡು ಆ ಕಡೆ ಈ ಕಡೆ ಪೂರ್ವ ಪಶ್ಚಿಮ ಆದಾಗ ನೀನ್ ನಿಲ್ಲಲೇಬೇಕಪ್ಪ ಅಂತ ಫಸ್ಟ್ ಫೋನ್ ಮಾಡಿ ಹೇಳಿದ್ ನನಗೆ. ಅಂದ್ರೆ ಓಟ್ ಹಾಕ್ತಾರೆ ಹಾಕಲ್ಲ ಅಂತ ಅದಕ್ಕಲ್ಲ, ಪಕ್ಷಾತೀತವಾಗಿ ನನಗೆ ಹಣ ನೀನ್ ನಿಂತ್ಕೊಳ್ಳಪ್ಪ, ನೀನ್ ನಿಂತ್ಕೊಳ್ಳೇಬೇಕು. ಯಾಕಂದ್ರೆ ನಮ್ಮ ಆಲಂಗೂರು ಶಿರಣ್ಣವ್ರು ಇದ್ದಾಗಿಂದನೂ ನೀವು ಏನು ಅಂತ ನಾವು ನೋಡಿದೀವಿ, ದಯವಿಟ್ಟು ನಿಂತ್ಕೊಳ್ಳೇಬೇಕು ಅಂತಂದ್ರು. ಅವ್ರ ಮಾತೇ ನಿಜ ಆಗ್ಬೇಕು ಲಾಸ್ಟ್ಗೆ. ಈ ಒಂದು ಸಂದರ್ಭದಲ್ಲಿ ನಮ್ಮ ಡಿ ಎಂ ಸಾಹೇಬರು, ನಮ್ಮ ಮುಡಿನೂರು ಇದು ಉತ್ತನೂರು ಗ್ರಾಮ ಪಂಚಾಯತಿ ಅಧ್ಯಕ್ಷರಾದಂತ ಮಂಜುಳಮ್ಮನವರು, ಈ ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲ ನಮ್ಮ ಹಿತೈಷಿಗಳು ಹಾಗೂ ನಮ್ಮ ಊರಿನ ಗ್ರಾಮಸ್ಥರು. ಇದು ಒಂದು ಡೈರಿ ಅಂದ್ರೆ ನಾವು ಎಷ್ಟು ಚೆನ್ನಾಗಿ ನೋಡ್ಕೊಂಡ್ರೆ ನಮ್ಮೂರು ಅಷ್ಟು ಚೆನ್ನಾಗಿರುತ್ತೆ. ಕನ್ನಡ ಪರವಾಗಿಲ್ಲ, ತೆಲುಗು ಮಾತಾಡೋದಮ್ಮ. ನಾವು ಎಷ್ಟು ಚೆನ್ನಾಗಿ ನಾವು ನೋಡ್ಕೊಂಡ್ರೆ ನಮ್ಮೂರು ಚೆನ್ನಾಗಿರುತ್ತೆ, ಡೈರಿನೂ ಚೆನ್ನಾಗಿರುತ್ತೆ. ಒಂದನೇದು ಒಂದು ಒಳ್ಳೆಯ ಕ್ವಾಲಿಟಿ ಹಾಕ್ಬೇಕು ಹಾಲು. ಕ್ವಾಲಿಟಿ ಹಾಲನ್ನು ಹಾಕಿದಾಗ ಹೆಚ್ಚಿಗೆ ಲಾಭ ಬರುತ್ತೆ, ಡೈರಿಗೆ ಅನುಕೂಲ ಆಗುತ್ತೆ. ಡೈರಿ ದುಡ್ಡು ಯಾರ್ದಲ್ಲ, ನಿಮ್ದೇ. ನಿಮಗೆ ಮತ್ತೆ ವರ್ಷ ವರ್ಷ ಹೇಳಿದ್ರು ನಮ್ಮ ಬೆದರ್ ವರ್ಷ ವರ್ಷ ಬೋನಸ್ ಕೊಡ್ತಿದ್ದಾರೆ, ಅರವತ್ತೈದು ಪರ್ಸೆಂಟ್ ವಾಪಸ್ ನಿಮ್ಗೆ ಬರುತ್ತೆ. ಇನ್ನು ಮೂವತ್ತೈದು ಪರ್ಸೆಂಟ್ ನಿಮ್ ಡೈರಿಯಲ್ಲಿ ಇರುತ್ತೆ, ಬೇರೆ ಬೇರೆ ನಿಧಿಗಳಿಗೆಲ್ಲ ಉಪಯೋಗಿಸ್ಕೋಬಹುದು. ಆ ನಿಟ್ಟಿನಲ್ಲಿ ತಾವು ಒಂದು ಒಳ್ಳೆಯ ರೀತಿಯಲ್ಲಿ ನಿಮ್ಮ ಒಂದು ಸಹಕಾರ, ಈ ಡೈರಿಯ ಏನು ಆಡಳಿತ ಮಂಡಳಿ ಇದ್ದಾರೆ, ಆಡಳಿತ ಮಂಡಳಿಗಿಂತ ನಮ್ಮ ಸಿಬ್ಬಂದಿ ವರ್ಗದವ್ರು ಮುಖ್ಯ. ಇಲ್ಲಿ ಸಿಬ್ಬಂದಿ ವರ್ಗದವ್ರು ಎಷ್ಟು ಚೆನ್ನಾಗಿ ಕೆಲಸ ಮಾಡಿದ್ರೆ ಆಡಳಿತ ಮಂಡಲಕ್ಕೆ ಮಂಡಳಿಗೆ ಒಂದು ಒಳ್ಳೆಯ ಹೆಸರು ಬರುತ್ತೆ, ಊರಿಗೂ ಹೆಸರು ಉಳಿಯುತ್ತೆ, ಹೆಸರು ಉಳಿಯುತ್ತೆ.
ಅದನ್ನ ದೃಷ್ಟಿಯಲ್ಲಿ ಇಟ್ಕೊಂಡು ಪ್ರತಿಯೊಬ್ಬರು, ಮುಖ್ಯವಾಗಿ ನಮ್ಮ ತಾಯಂದಿರು ಅಕ್ಕಂದಿರು ಕೂತಿದ್ದಾರೆ, ನೀವು ಶ್ರದ್ಧೆ, ಯಾಕಂದ್ರೆ ನೀವೇ ಕಷ್ಟಪಟ್ಟು ಹಾಲು ಹಾಕೋದು, ನೀವು ಎಷ್ಟು ಚೆನ್ನಾಗಿ ನೋಡ್ಕೊಂಡು ಒಂದು ಒಳ್ಳೆಯ ಗುಣಮಟ್ಟದ ಹಾಲನ್ನು ಹಾಕಿದಾಗ ಒಂದು ಡೈರಿಯನ್ನ ನೀವು ಉಳಿಸ್ಕೊಂಡಂಗಾಗತ್ತೆ. ನೀವು ನಿಮ್ಮೂರಲ್ಲಿಯೂ ಸಹ ಒಂದು ಒಳ್ಳೆಯ ವಾತಾವರಣ ಸೃಷ್ಟಿ ಆಗ್ತದೆ. ದಯವಿಟ್ಟು ಬೇರೆ ಕಲಬೆರಕೆ ಹಾಲನ್ನು ಹಾಕೋದನ್ನ ಯಾರಾದ್ರೂ ಇದ್ರೆ, ಮೋಸ್ಟ್ಲಿ ಇರಲ್ಲ ಅನ್ಕೋತೀವಿ, ಇದ್ರೆ ಅದನ್ನ ಮೊದಲು ಅವಾಯ್ಡ್ ಮಾಡಿ. ಒಂದು ಡೈರಿಗೆ ಒಂದು ಒಳ್ಳೆಯ ಒಂದು ಅವಕಾಶ, ನಾನು ನಿರ್ದೇಶಕನಾಗಿ ಬಂದಿದ್ದೀನಿ, ನಿಮ್ಮ ಡೈರಿಗೆ ಏನ್ ಬೇಕು ಕೊಡುವಂತದಕ್ಕೆ ನಾನು ರೆಡಿ ಇದ್ದೀನಿ. ಈಗಾಗಲೇ ನಮ್ಮ ಪೆದ್ದಪ್ಪ ಅವ್ರು ಹೇಳಿದ್ದಾರೆ, ಹಾಲು ಸರ್ ನಾಳೆನೆ ಮುಡಿ ಮುಗಿಸಿ ಸರ್ ಕೆಲಸ. ಹ್ಮ್ ಹಾಲು ಕಡಿಮೆ ಆಗಿದೆ ಅಂದ್ರೆ ಖರ್ಚು ಯಾವಾಗ ಕಡಿಮೆ ಆಗುತ್ತೋ ಅವಾಗ ಕೈಯಿಂದ ಹಾಕೊಡ್ಬೇಕಾಗ್ತದೆ. ಅಂದ್ರೆ ಈ ದುಡ್ಡು ಡೈರಿ ದುಡ್ಡು ಹಾಕೊಡ್ಬೇಕಾಗ್ತದೆ. ಅದರಿಂದ ಎರಡ್ ಸಾವಿರಕ್ಕಿಂತ ಒಳಗ್ ಬಂದ್ಬಿಟ್ಟಿದೆ, ಎರಡೂವರೆ ಮೂರ್ ಸಾವಿರ ಮಾಡುವಂತದ್ದು ಎರಡು ದಿನದಲ್ಲೇ ನನ್ನ ಆ ಕೆಲಸ ಪೂರೈಸ್ತೀನಿ ಅಂತ ಈ ಸಂದರ್ಭದಲ್ಲಿ ಇಷ್ಟಪಡ್ತಾ ಇದ್ದೀನಿ. ಅದೇ ರೀತಿ ನಮ್ಮ ಡಿ ಸಿ ಸಿ ಬ್ಯಾಂಕ್ ವಿಚಾರ ಹೇಳಿದ್ರು, ಗೆದ್ದಿದ್ದಾರೆ ನಮ್ಮ ರಘುಪತಿ ರೆಡ್ಡಿ ಅವರು. ಅವರು ಈ ಒಂದು ಕಮಿಟಿ ಫಾರ್ಮೇಶನ್ ಆಗಿಲ್ಲ, ಆದ ತಕ್ಷಣ ನಮ್ಮ ಬೆದ್ದಪ್ಪರ ಹತ್ರ ಮಾತಾಡ್ಬಿಟ್ಟು ಎಷ್ಟು ಹಸು ಬೇಕು ಅಂತ ಹೇಳ್ಬಿಟ್ಟು ಸೀದಾ ನಾವೇ ಕರ್ಕೊಂಡು ಹೋಗಿ ಆ ಕೆಲಸ ಮಾಡ್ಕೊಡ್ತೀವಿ ಅಂತ, ಕನಿಷ್ಠ ಇಪ್ಪತ್ತರಿಂದ ಮೂವತ್ತು ಹಸು ಕೊಡುವಂತದಕ್ಕೆ ಕೆಲಸ ಮಾಡ್ಕೊಡ್ತೀನಿ ಅಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ. ಮುಂದೆ ಇನ್ ಬೇರೆ ಮಾಮೂಲಿ ಇದೆ, ಏನು ಚಾಪ್ ಕಟರ್ಸು, ಮ್ಯಾಟ್ಗಳು ಎಲ್ಲರೂ ಕೇಳ್ತಾ ಇದ್ದಾರೆ ಪ್ರತಿಯೊಂದು ಡೈರಿಯಲ್ಲೂ. ಅದು ಈಗಾಗಲೇ ಎರಡ್ ಮೂರು ವರ್ಷ ಆಗಿದೆ ಕೊಟ್ಟು. ನಾಳೆ ನಾಳೆ ತಿಂಗಳು ನಾಳೆ ಒಂದು ಮೀಟಿಂಗ್ ಇದೆ ಜಿ ಬಿ ಎಂ ಡೈರಿದು. ಆದ ತಕ್ಷಣ ಅದನ್ನ ಸೂಕ್ತ ಕ್ರಮ ತಗೊಂಡು ಕೊಡುವಂತ ಒಂದು ವ್ಯವಸ್ಥೆ ಮಾಡ್ತೀನಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಇನ್ನೊಂದು ಮುಖ್ಯವಾಗಿ ಒಂದು ಹೇಳ್ತೀನಿ, ನೀವು ಇನ್ಶೂರೆನ್ಸ್ ಅನ್ನು ಕಂಪಲ್ಸರಿ ಕಟ್ಸ್ಕೋಬೇಕು. ಇನ್ಶೂರೆನ್ಸ್ ಎಷ್ಟು ಕಟ್ಟಿದ್ರೆ ಎಷ್ಟು ಒಳ್ಳೇದು ಅದು ಮುಂದಿನ ದಿನಗಳಲ್ಲಿ ನಿಮ್ಗೆ ಗೊತ್ತಾಗತ್ತೆ. ಯಾಕಂದ್ರೆ ಎಷ್ಟು ಎಲ್ಲರೂ ಕಟ್ಟಿದಾರಪ್ಪ, ಹಂಡ್ರೆಡ್ ಪರ್ಸೆಂಟ್ ಕಡಿಮೆ ಇದ್ದಾರೆ. ಯಾಕಂದ್ರೆ ಮೊನ್ನೆ ಅರವತ್ತರಿಂದ ಎಪ್ಪತ್ತು ಸಾವಿರ ಆಯ್ತು ಇನ್ಶೂರೆನ್ಸ್. ನಾವ್ ಒಂದ್ ಸಾವಿರ ರೂಪಾಯಿ ಕೊಟ್ಟು ನೀವು ಒಂದ್ ಸಾವಿರ ರೂಪಾಯಿ ಹಾಕೋಬೇಕು. ಎರಡ್ ಸಾವಿರ ರೂಪಾಯಿ ಕಟ್ಟಿದ್ರೆ ಒಂದು ವರ್ಷಕ್ಕೆ ಒಂದು ಹಸುಗೆ ಎಂಬತ್ ಸಾವಿರ ರೂಪಾಯಿ ನಿಮ್ಗೆ ಏನಾದ್ರೂ ಹಸು ಹೆಚ್ಚು ಕಡಿಮೆ ಎಂಬತ್ ಸಾವಿರ ರೂಪಾಯಿ ಬರುತ್ತೆ. ಯಾಕಂದ್ರೆ ಬಡವರು ಇರ್ತಕ್ಕಂಥ ಪ್ರತಿ ಹಳ್ಳಿಯಲ್ಲೂ ಬಡವರೇ ಹಾಲು ಹಾಕೋದು, ಶ್ರೀಮಂತರು ಯಾರು ಹೆಚ್ಚಿಗೆ ಹಾಲು ಹಾಕೋಕ್ ಹೋಗಲ್ಲ. ನೀವೆಲ್ಲಾನು ಒಂದು ಹಸು ಏನಾದ್ರು ಹೆಚ್ಚು ಕಡಿಮೆ ಆದ್ರೆ ಲಕ್ಷ ಲಕ್ಷ ಚಿಲ್ಲರೆ ಕೊಡ್ಬೇಕು. ಈಗ ಕನಿಷ್ಠ ಬಡವರು ಏನಾದ್ರು ಆ ಒಂದು ಇದಕ್ಕೆ ಏನಾದ್ರು ಸಿಲ್ಕೊಂಡ್ಬಿಟ್ರೆ ಕಷ್ಟ ಆಗ್ಬಿಡುತ್ತೆ. ಹತ್ತು ಸಾವಿರ ಒಂದ್ ಲಕ್ಷ ರೂಪಾಯಿ ಅವರು ಹೊಂದ್ಸ್ಬೇಕಂದ್ರೆ ತುಂಬಾ ಕಷ್ಟ ಆಗುತ್ತೆ. ಆ ನಿಟ್ಟಿನಲ್ಲಿ ಪ್ರತಿಯೊಬ್ಬರು ಇನ್ಶೂರೆನ್ಸ್ ಕಟ್ಟಿದಾಗ ನಿಮ್ ಮನೆ ದುಡ್ಡು ಇದ್ದಂಗೆ, ಏನಾದ್ರು ಹೆಚ್ಚು ಕಡಿಮೆ ಆದ್ರೆ ದುಡ್ಡು ಅದಷ್ಟಕ್ಕದೇ ಬರುತ್ತೆ. ಯಾರ ಅವಶ್ಯಕತೆ ಬೇಕಿಲ್ಲ. ನಮ್ಮ ಡಿ ಎಂ ಅವ್ರು ಬರ್ತಾರೆ, ಡಾಕ್ಟರ್ ಬರ್ತಾರೆ, ಪಿ ಎಂ ಮಾಡ್ತಾರೆ. ಅದೇನಿದೆ ಒಂದ್ ಎರಡು ಪ್ರೋಸೆಸ್, ಒಂದ್ ಎರಡು ತಿಂಗಳಲ್ಲಿ ಅಮೌಂಟ್ ವಾಪಸ್ ಬರುತ್ತೆ.
ಅದನ್ನು ಮುಖ್ಯವಾಗಿ ತಾವೆಲ್ಲರೂ ಅರಿತು ಅದನ್ನ ಮಾಡ್ಬೇಕು ಅಂತ ಹೇಳ್ಬಿಟ್ಟು ಹೇಳ್ತಾ, ಇನ್ನೇನಾದ್ರು ಡೈರಿ ಸಮಸ್ಯೆ ಇದ್ದಾಗ ಇದ್ರೆ ಅದು ನನಗೆ ತಿಳಿಸಿ, ಆ ಮಾಡುವಂತ ಕೆಲಸ ಏನ್ ಬೇಕೋ ಮಾಡುವಂತಕ್ಕೆ ರೆಡಿ ಇದೀನಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಏನು ಈ ಸಂದರ್ಭದಲ್ಲಿ ಕರೆಸಿ ನನ್ನನ್ನ ನಾಲ್ಕು ಮಾತಾಡಕ್ಕೆ ಅವಕಾಶ ಕೊಟ್ಟಿದ್ದಕ್ಕೆ ತಮ್ಮೆಲ್ಲರಿಗೂ ವಂದಿಸ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕನ್ನಡ.
ಸಹಕಾರ ಸಂಘ ಕೆ ಜಿ ಲಕ್ಷ್ಮೀ ಸಹಕಾರ ವತಿಯಿಂದ ನಾನು ಕೊತ್ತಮಂಗಲ ವಿ ಎಸ್ನಲ್ಲಿ ಕರಗ ಕೆಲಸ ಮಾಡ್ತಾ ಇದ್ದೀನಿ. ನೀವು ನಮ್ಮ ಹತ್ರ ಎರಡ್ ಸಲ ಲೋನ್ ತಗೊಂಡಿದ್ದೀರಾ. ಮಹಿಳಾ ಸಂಘದ ತಾಯಂದ್ರು, ಅಕ್ಕ ತಂಗಿಯರು, ನಿಮಗೆ ನಾವು ಲೋನ್ ಕೊಡ್ಬೇಕಾಗಿತ್ತು. ನೀವೆಲ್ಲ ಲೋನ್ ನಮ್ಗೆ ಮರುಪಾವತಿ ಮಾಡಿದ್ದೀರಾ, ಮರುಪಾವತಿ ಮಾಡಿದ್ದೀರಾ. ಮತ್ತೆ ನಿಮ್ಗೆ ಲೋನ್ ಕೊಡ್ಬೇಕಾಗಿತ್ತು. ನಿಮ್ಮ ಫೈಲ್ ಅನ್ನು ಐದು ಸಂಘ, ನಿಮ್ಮ ಸಂಘದ್ದು ನಿಮ್ಮ ಐದು ಫೈಲ್ ರೆಡಿ ಮಾಡಿ D C S bank head office ಅಲ್ಲಿ ಇಟ್ಟಿದ್ದೇವೆ. ನಿಮ್ಮ ಫೈಲ್ ಮುಗಿದ ತಕ್ಷಣ ಅಲ್ಲೇ ಹೆಡ್ ಆಫೀಸ್ ಅಲ್ಲಿ ಆಡಳಿತ ಮಂಡಳಿ ಇಳ್ದೋಯ್ತು. ಆಡಳಿತ ಮಂಡಳಿ ಕುಂಠಿತವಾಗಿದ್ದರಿಂದ ನಿಮ್ಗೆ ಲೋನ್ ಕೊಡಕ್ಕೆ ಆಗ್ತಾ ಇಲ್ಲ. ಇವಾಗ ಡೈರೆಕ್ಟರ್ ಸರ್ ಹೇಳಿದ್ರು ಅಧ್ಯಕ್ಷರು ಬರ್ಬೇಕು ಅಂತ. ಅಧ್ಯಕ್ಷರು ಬಂದ ಕೂಡಲೇ ನಿಮ್ಗೆ ಲೋನ್ ಆದ್ರೂ ಕೊಡಿಸ್ತೀವಿ, ಇಲ್ಲಾಂದ್ರೆ ನಿಮ್ಮ ಡಿಪಾಸಿಟ್ ಆದ್ರೂ ನೀವು ವಾಪಸ್ ಕೊಡಿಸ್ತೀವಿ. ಇಷ್ಟ ಹೇಳಕ್ ಬಯಸ್ತೀವಿ. ಕೊಡ್ತೀವಿ ಸರ್. ಅಧ್ಯಕ್ಷ.
ಹ್ಞೂ, ಓಕೆ.